Beyond Headlines ಗೆ ಸ್ವಾಗತ. ಫ್ಲೋರೈಡ್ ಮತ್ತು ಆರ್ಸೆನಿಕ್ ಅಂಶದ ಹೆಚ್ಚಳದಿಂದ ಕುಡಿಯುವ ನೀರು ಆತಂಕ ಸೃಷ್ಟಿಸಿದೆ. ICMR, ಕೇಂದ್ರ ಜಲಶಕ್ತಿ ಸಚಿವಾಲಯ, ಸಿಜಿಡಬ್ಲ್ಯೂಎ ವರದಿಗಳ ಪ್ರಕಾರ ರಾಜ್ಯದ ಮಲೆನಾಡು ಜಿಲ್ಲೆಗಳು ಸೇರಿದಂತೆ ಬಹುತೇಕ ಜಿಲ್ಲೆಗಳಲ್ಲಿ ಅಂತರ್ಜಲ ಆರೋಗ್ಯಕರವಾಗಿಲ್ಲ. ಮಲೆನಾಡು ಭಾಗಗಳಲ್ಲಿ ನೀರಿನ ಸೆಲೆ ಹೆಚ್ಚಾಗಿರೋದ್ರಿಂದ ತೀರಾ ಸಮಸ್ಯೆಯಾಗದು. ಆದರೆ ಉಳಿದ ಕಡೆಗಳಲ್ಲಿ ಸಮಸ್ಯೆ ಇದೆ. ಈ ವಿಡಿಯೋದಲ್ಲಿ ಈ ಬಗ್ಗೆ ವಿವರವಾಗಿ ತಿಳಿಸ್ತೀನಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಆಗಿ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ಕಿಸಿ. 23 ರಾಜ್ಯಗಳ 230 ಜಿಲ್ಲೆಗಳಲ್ಲಿ ಅಂತರ್ಜಲ ಆರ್ಸೆನಿಕ್ ರಾಸಾಯನಿಕದಿಂದ ಹಾಗೂ 27 ರಾಜ್ಯಗಳ 469 ಜಿಲ್ಲೆಗಳು ಫ್ಲೋರೈಡ್ ಸಮಸ್ಯೆಯನ್ನು ಎದುರಿಸ್ತಿದೆ. ಇದು ಕೇಂದ್ರ ಅಂತರ್ಜಲ ಪ್ರಾಧಿಕಾರದ ವರದಿಯಿಂದ ಬಂದಿರೋ ವಿಚಾರ. ದೇಶದಲ್ಲಿ 70% ಮೇಲ್ಮೈ ನೀರಿನ ಸಂಪನ್ಮೂಲಗಳು ಅಂದರೆ ನದಿ, ಕೆರೆ, ಹಳ್ಳ ಮಲಿನಗೊಂಡಿವೆ. ಕರ್ನಾಟಕದಲ್ಲಿ ಶಿವಮೊಗ್ಗ, ಚಿಕ್ಕಮಗಳೂರು ಸೇರಿದಂತೆ ಮಲೆನಾಡು ಜಿಲ್ಲೆಗಳಲ್ಲಿ ಕೂಡ ಫ್ಲೋರೈಡ್ ಸಮಸ್ಯೆ ಇದೆ ಅಂತ ಕೇಂದ್ರ ಸರ್ಕಾರದ ಜಲಶಕ್ತಿ ಸಚಿವಾಲಯ ವರದಿ ತಿಳಿಸಿದೆ. ಬಾಗಲಕೋಟೆ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ, ಬೆಳಗಾವಿ, ತುಮಕೂರು, ಕೋಲಾರ, ಚಿಕ್ಕಬಳ್ಳಾಪುರ, ರಾಮನಗರ, ಬೆಂಗಳೂರು ಗ್ರಾಮಾಂತರ, ಹಾಸನ ಸೇರಿದಂತೆ ಅನೇಕ ಜಿಲ್ಲೆಗಳಲ್ಲಿ ಅಂತರ್ಜಲದಲ್ಲಿ ಫ್ಲೋರೈಡ್ ಅಂಶ 1.5 mg per litre ಹೆಚ್ಚಿದೆ. ಸಹಜವಾಗಿ ಇದು 1ರಿಂದ 1.5 mg ಒಳಗಡೆ ಇರಬೇಕು. ರಾಯಚೂರು ಮತ್ತು ಯಾದಗಿರಿ ಜಿಲ್ಲೆಯಲ್ಲಿ ಅಂತರ್ಜಲ ಆರ್ಸೆನಿಕ್ ಅಂಶದಿಂದ ಬಳಲಿದೆ. ಈ ಜಿಲ್ಲೆಗಳಲ್ಲಿ 0.01 mg per ಲೀಟರ್ಗಿಂತ ಹೆಚ್ಚು ಆರ್ಸೆನಿಕ್ ಅಂಶವಿದೆ. ಇನ್ನು ನಗರೀಕರಣ, ಕೃಷಿಯಲ್ಲಿ ರಾಸಾಯನಿಕಗಳ ಬಳಕೆ, ಕೈಗಾರಿಕಾ ತ್ಯಾಜ್ಯಗಳು, ಮಿತಿಮೀರಿ ನೀರೆತ್ತೋದು ಅರ್ಥಾತ್ ಓವರ್ ಪಂಪಿಂಗ್ ಕಾರಣದಿಂದ ನೀರು ಮಲಿನವಾಗ್ತಿದೆ ಅನ್ನೋ ಅಂಶವನ್ನು ನಾವು ಗಮನಿಸಬೇಕು. ನೀರು ಮಲಿನವಾಗದಂತೆ ಕಾಪಾಡಿಕೊಳ್ಳೋ, ಸ್ವಚ್ಛತೆ ಕಾಪಾಡುವ ಹೊಣೆಗಾರಿಕೆ ನಮ್ಮದೂ ಕೂಡ ಹೌದು. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಾಮೆಂಟ್ ಮಾಡಿ. ನೀವಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ.